Hello guys, welcome to my YouTube channel, that is Mindful Moment. I hope all are doing good. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿದ್ದೀರಿ ಒಂದು ಪೋಯಮ್ ಬಂದು ಅಪ್ಪ ಮತ್ತು ಜೀವದ ಕವಚ. ಇದನ್ನು ಬರೆದಿರೋರು ಬಂದು ಎಲ್ ಹನುಮಂತಯ್ಯ ಅವರು. ಅಪ್ಪ ಅಂತ ಎಲ್ಲ ಪದ ಕೇಳಿಸೋದಕ್ಕೆ ಎಲ್ಲರಿಗೂ ಗೊತ್ತಾಗೋದು ಅಂದರೆ ಪ್ರೊಟೆಕ್ಟರ್. ಅಂದರೆ ಅವ್ರಿಗೆಷ್ಟೇ ಕಷ್ಟ ಇದ್ದರೂ ಅವ್ರ ಕಷ್ಟನ ಅವರೇ ನುಂಗ್ಕೊಂಡು ಮಕ್ಕಳಿಗೆ ಒಳ್ಳೇದಾಗಲಿ, ಯಾವುದು ಕಷ್ಟ ಬರ್ಕೂಡ್ದು ಅಂತ ಕಾಯೋ ಜೀವ ಅಂದರೆ ಒಂದು ಅಪ್ಪ. ಅವ್ರ ಬಗ್ಗೆ ಈ ಪೋಯಮ್ಮು ಇಟ್ಟಿರೋದು ಯಾರು ಅಂದರೆ ಎಲ್ ಹನುಮಂತಯ್ಯ. ಪೋಯಮ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿಂಪಲ್ ಕವಿ ಪರಿಚಯ ನೋಡ್ಕೊಬರೋಣ. ಎಲ್ ಹನುಮಂತಯ್ಯ ಅವ್ರದ್ದು. ಇವರು ಹುಟ್ಟಿರೋದು ಬಂದು ನೈನ್ಟೀನ್ ಫಿಫ್ಟಿ ಏಯ್ಟಲ್ಲಿ. ಎಲ್ಲಿ ಅಂದರೆ ಸ್ಥಳ ಬಂದು ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡ ಬಳ್ಳಾಪುರದ ತಾಲೂಕಿನ ರಾಮೇಶ್ವರ ಗ್ರಾಮದಲ್ಲಿ ಇವರು ಹುಟ್ಟಿರೋದು. ಇವ್ರಿಗೆ ಪ್ರಶಸ್ತಿ ಪ್ರಶಸ್ತಿಗಳು ಕೂಡ ಬಂದಿದೆ. ಯಾವ್ಯಾವು ಅಂದರೆ ಡಾಕ್ಟರೇಟ್ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಇವ್ರಿಗೆ ಬಂದಿದೆ. ಇವ ಇದೆಲ್ಲ ಬಂದು ಇವ್ರದ್ದು ಸಿಂಪಲ್ ಕವಿ ಪರಿಚಯ. ಯಾರ್ದು ಅಂದರೆ ಎಲ್ ಹನುಮಂತಯ್ಯ ಅವ್ರದ್ದು. ಬನ್ನಿ ಕವಿ ಪೋಯಮ್ಗೆ ಹೋಗೋಣ. ಫಸ್ಟ್ ಪ್ಯಾರಾದಲ್ಲಿ ಕವಿ ಏನು ಹೇಳ್ತಾ ಹೋಗ್ತಾರೆ ಅಂದರೆ ಅಪ್ಪ ಅನ್ನೋ ಪದ ಅತ್ಯಂತ ಅಮೂಲ್ಯವಾದ ಪದ ಅಂತ ಹೇಳ್ತಾ ಹೋಗ್ತಾರೆ. ಮತ್ತು ಪ್ರತಿಯೊಂದು ಮಗುವಿಗೆ ಅಪ್ಪನೇ ಜೀವದ ಕವಚ ಆಗಿರ್ತಾರೆ. ಅಂದರೆ ಎಷ್ಟೇ ಕಷ್ಟ ಬಂದರೂ ಅವರು ಅವ್ರ ಮಕ್ಕಳನ್ನ ಮಕ್ಕಳನ್ನ ರಕ್ಷಣೆ ರಕ್ಷಣೆ ಮಾಡ್ತಿರ್ತಾರೆ. ಮತ್ತು ಹೇಳ್ತಾ ಹೋಗ್ತಾರೆ, ಅಭಿಮನ್ಯು ಅಂದರೆ ಮಹಾಭಾರತದಲ್ಲಿ ಅಭಿಮನ್ಯು ಹೆಂಗೆ ತನ್ನ ಕಷ್ಟ ಅಂದರೆ ಕರ್ಮಫಲವನ್ನೆಲ್ಲ ತಾನೇ ಅನುಭವಿಸ್ತಾ ಇರ್ತಾನೋ ಹಂಗೆ ಲೋಕದಲ್ಲಿ ಅಪ್ಪ ಅನ್ನೋನು ಸೈನಿಕನ ರೀತಿಯಲ್ಲಿ ಇರ್ತಾನೆ. ಅವನಿಗೆಷ್ಟೇ ಕಷ್ಟ ಬಂದರೂ, ಕಷ್ಟ ದುಃಖ ಎಲ್ಲ ಬಂದರೂ ಅವನೇ ಅನ್ಭ ಅವನೇ ಅನುಭವಿಸ್ಕೊಂಡು ಅದನ್ನೆಲ್ಲ ಬದಿಗಿಟ್ಟು ತನ್ನ ಮಗುವಿಗೆ ಏನು ಆಗ್ಕೂಡ್ದು ಅನ್ನೋ ರೀತಿಯಲ್ಲಿ ಅವ್ರ ಮಗುನ ಎಲ್ಲರಿಂದ ರಕ್ಷಣೆ ಮಾಡ್ತಿರ್ತಾನೆ ಅಂತ ಹೇಳ್ತಾ ಹೇಳ್ತಾರೆ ಕವಿ ಫಸ್ಟ್ ಪ್ಯಾರಾದಲ್ಲಿ. ಮತ್ತು ಹೇಳ್ತಾರೆ, ಅಪ್ಪ ಅನ್ನೋರು ಪ್ರತಿಯೊಂದು ಮಗನ ಜೀವನದಲ್ಲಿ ಸೈನಿಕನ ರೀತಿಯಲ್ಲಿ ಜಗತ್ತಿನ ಎದುರು ಓಡಾ ಫೈಟ್ ಮಾಡ್ತಿರ್ತಾರೆ ಅಂತ ಕವಿ ಫಸ್ಟ್ ಪ್ಯಾರಾದಲ್ಲಿ ಹೇಳ್ತಾ ಹೋಗ್ತಾರೆ. ಸೆಕೆಂಡ್ ಪ್ಯಾರಾದಲ್ಲಿ ಕವಿ ಏನು ಹೇಳ್ತಾ ಹೋಗ್ತಾರೆ ಅಂದರೆ, ಅಪ್ಪ ಅನ್ನೋ ವ್ಯಕ್ತಿ ರಣರಂಗದಲ್ಲಿ ತನ್ನ ಯಾವತ್ತೂ ಒಂಟಿ ಮಾಡಿ ಹೋಗಿಲ್ಲ, ಮತ್ತು ಯುದ್ಧ ನೀತಿಯನ್ನು ಪಾ ಅದನ್ನು ಪಾಲಿಸಿಲ್ಲ. ಅಂದರೆ ಮಗನ್ನ ಯುದ್ಧ ಜೊತೆಗೆ ಕರ್ಕೊಂಡು ಹೋಗಿಲ್ಲ, ಅವ್ನು ಯಾವ ಅವನ್ನ ರಕ್ಷಣೆ ಮಾಡಿ ಇಟ್ಕೊಂಡು ಅವನೊಬ್ಬನೇ ಯುದ್ಧಕ್ಕೆ ಹೋಗಿರ್ತಾನೆ. ಅದಕ್ಕೆ ಅವನು ಯಾವತ್ತೂ ಯುದ್ಧದ ರೀತಿಯನ್ನು ಪಾಲನೆ ಮಾಡಿಲ್ಲ. ಮತ್ತು ಯುದ್ಧದಲ್ಲಿ ಅವನಿಗೆಷ್ಟೇ ನೋವಾದರೂ ಕಷ್ಟ ಬಂದರೂ ಎಲ್ಲರೆದುರು ನಗ್ನಗ್ತಾ ಇದ್ದು, ಮತ್ತು ಅದನ್ನೇ ಎನಿಮಿ ಅಂದರೆ ಎನಿಮಿ ಎಸೆದ ಬಾಂಬುಗಳಿಗೆ ಅವ್ನಿಗೆ ಎಷ್ಟೇ ಕಷ್ಟ ಬಂದು ರಕ್ತ ಸೋರ್ತಿದ್ರು ಆ ರಕ್ತವನ್ನು ತಾನೇ ಚಿಕಿತ್ಸೆ ಮಾಡಿ ಆ ರಕ್ತವನ್ನು ಎಪ್ಪು ಕಟ್ಕೊಂಡು ಮಾಡ್ಕೊಂಡಿರ್ತಾನೆ. ಅವ್ರ ಮಗನಿಗೆ ಏನೇ ಕಷ್ಟ ಆಗದಿರೋ ರೀತಿ ನೋಡಿಕೊಂಡು ಇರ್ತಾನೆ.
ಅದಕ್ಕೆ ಹೇಳ್ತಿದ್ದಾರೆ, ಜೀವಂತವಾಗಿರುವ ಹೆಪ್ಪು ಮಣಿ ಅಪ್ಪ ನೀನು ಅಂತ ಸೆಕೆಂಡ್ ಪ್ಯಾರಾದಲ್ಲಿ ಹೇಳ್ತಾ ಹೋಗ್ತಾರೆ.
ಅದಕ್ಕೆ ಹೇಳ್ ಫೋರ್ ತರ್ಡ್ ಪ್ಯಾರಾದಲ್ಲಿ ಕವಿ ಏನು ಹೇಳ್ತಾ ಹೋಗ್ತಾರೆ ಅಂದರೆ, ಮಕ್ಕಳು ಕಲಿಯುವ ಸಂದರ್ಭದಲ್ಲಿ ತ ಅವ್ರ ಅಪ್ಪ ಅವ್ರ ಕೈ ಬೆರಳನ್ನ ಹಿಡ್ಕೊಂಡು ಬರೆಸ್ತಾರೆ. ಅಂದರೆ ಏಕಲವ್ಯ ಹೆಂಗೆ ಅವನು ಐದು ಬೆರಳುಗಳನ್ನ ದಾನ ಮಾಡ್ತಾನೋ ಹಂಗೆ ಅಪ್ಪ ಅನ್ನೋನು ಜೀವನದಲ್ಲಿ ತನ್ನ ಮಕ್ಕಳು ಕಲಿಯುವ ಸಂದರ್ಭದಲ್ಲಿ ತನ್ನ ಬೆರಳುಗಳನ್ನ ದಾನ ಮಾಡ್ತಾರೆ ಅಂತ ಕವಿ ಹೇಳ್ತಾ ಹೋಗ್ತಾರೆ. ಅಷ್ಟೆಲ್ಲ ಅಪ್ಪ ಮಕ್ಕಳಿಗೆ ಮಾಡಿದ್ರೂ ಸಮಾಜದಲ್ಲಿ ಅಂದರೆ ಸಮಾಜದವ್ರು ಏನು ಅನ್ಕೊತಾರೆ, ಏನು ಅಪ್ಪ ಏನೂ ಮಾಡೇ ಇಲ್ಲ, ಅವರು ಮನಸ್ಸಲ್ಲಿ ಹೆಂಗೆ ಬೇವಿನ ಸೊಪ್ಪು ಬೇವಿನ ಗಿಡದಲ್ಲಿ ಬೇವಿನ ಸೊಪ್ಪು ಕಹಿ ಇರುತ್ತೋ ಹಂಗೆ ಅವ್ರ ಮನಸ್ಸಲ್ಲಿ ಕಹಿ ತುಂಬ್ಕೋಬಿಟ್ಟಿದೆ, ಇದನ್ನೆಲ್ಲ ತೊಳಿಬೇಕು. ಅಂದರೆ ಹೇಗೆ ಅಂದರೆ ಮುಕ್ಕು ಮುತ್ತುಂಗದ ಹೂ ಗಿಡ ಸುತ್ತೇರು ಊರುಗಳಲ್ಲಿ ಹೆಂಗೆ ಸು ಸುಗಂಧವನ್ನು ಹರಳುತ್ತೋ ಹಂಗೆ ಅವ್ರ ಮನಸ್ಸಲ್ಲಿ ಒಳ್ಳೆ ರೀತಿಯ ಭಾವನೆಯನ್ನು ಹರಳ್ಬೆ ಹರಳಬೇಕು ಅಂತ ಹೇಳ್ತಾ ಸದಾ ಅಂದರೆ ಯಾವಾಗಲೂ ಅಪ್ಪ ಸದಾ ಮಕ್ಕಳಿಗೆ ಉಸಿರಾಗಿ ಅವ್ರಿಗೆ ಜೀವದ ಕವಚವಾಗಿ ಮುಂದೆ ಇರ್ತಾರೆ ಅಂತ ಕವಿ ತರ್ಡ್ ಪ್ಯಾರಾದಲ್ಲಿ ಹೇಳ್ತಾ ಹೋಗ್ತಾರೆ. ಈ ತ್ರೀ ಪ್ಯಾರಾಸು ನಿಮಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ and see you in next video.